ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನಾಡು ಹೊಸ ಸಿಂಗಾರದಿ ಮೆರೆದಿದೆ ಕಾಡು, ಕೋಗಿಲೆ ಕಾಜಾಲವು ತಾಳಲ್ಲಿ ಆಹ್ವಾನಿಸುತ್ತಿದೆ ಗಾನಗಳಲ್ಲಿ. ಹೇ ನವಯುಗದ ಅವತಾರ ಬಾ, ಶ್ರೀ ಗುರುದೇವರೇ ಬಾ, ಬಾ, ಶ್ರೀ ಗುರುದೇವರೇ ಬಾ. ಶ್ರೀ ಗುರುದೇವರೇ ಬಾ, ಶ್ರೀ ಗುರುದೇವರೇ ಬಾ, ಶ್ರೀ ಗುರುದೇವರೇ ಬಾ, ಶ್ರೀ ಗುರುದೇವರೇ ಬಾ, ಶ್ರೀ ಗುರುದೇವ.
ಕೃಷಿಯ ಕಡೆಗೆ ಅಪಾರ ಒಲವುಳ್ಳವರು ಇದ್ದಿರಬೇಕು. ಇಲ್ಲಾಂದ್ರೆ ಇಂಥ ಕಾರ್ಯಕ್ರಮಕ್ಕೆ ಅಂಥವರನ್ನ ಅತಿಥಿಯಾಗಿ ಕರೆಯೋದು ಅಪೂರ್ವ ಅಲ್ಲೇಬೇಕು. ಆದ್ಯ ಕರ್ತವ್ಯ ಅಂತ ಅದನ್ನೇ ಬದುಕಿನುದ್ದಕ್ಕೂ ಉಸಿರಾಗಿಸಿಕೊಂಡವರು. ಹಾಗೆ ಎನ್ ಡಿ ಸುಂದರೇಶ್ ಅವರ ಈ ಕಾರ್ಯಕ್ರಮಕ್ಕೆ ಬಹುಶಃ ಅವರನ್ನು ಸಾವನ್ನೋದು ಖಂಡಿತ ದೇಹಕ್ಕೆ ಮಾತ್ರ ಸಾವು, ಆತ್ಮ ಅವಿನಾಶಿ ಅಂತ ಬದುಕನ್ನು ಕಟ್ಟಿಕೊಂಡವರು ನಾವು. ಆತ್ಮಕ್ಕೆ ಸಾವಿಲ್ಲ. ಇಲ್ಲೆಲ್ಲೋ ಸುತ್ತಮುತ್ತ ನಮ್ಮೆಲ್ಲರ ನಡುವೆ ಒಬ್ಬ ಕೃಷಿಯ ಬಗೆಗೆ ಒಲವುಳ್ಳವನಿದ್ರೆ ಅನ್ನದಾತ ಸುಖೀಭವ ಅನ್ನುವಂಥ ಮಾತಿಗೆ ನಾವು ಕೃತಜ್ಞರಾಗಿರುವುದೇ ಹೌದಾದರೆ, ಕೃಷಿತೋ ನಾಸ್ತಿ ದುರ್ಭಿಕ್ಷಮ ಅನ್ನುವಂಥ ಮಾತು ನಿಜವಾದರೆ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಲೇಸು ಅನ್ನುವುದು ಹೌದಾದರೆ, ಜೈ ಜವಾನ್ ಜೈ ಕಿಸಾನ್ ಅನ್ನುವುದು ನಮ್ಮ ಪರಮ ಮಂತ್ರವಾಗಿದ್ದರೆ, ಬಹುಶಃ ಡಿ ಎನ್ ಸುಂದರೇಶ್ ಸದಾ ಹಚ್ಚ ಹಸಿರಾಗಿ ನಮ್ಮೆಲ್ಲರ ಬದುಕಿನ ಉಸಿರಾಗಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಒಂದಷ್ಟು ದತ್ತಿನಿಧಿ ಪ್ರತಿಷ್ಠಾನ ದತ್ತಿನಿಧಿಯನ್ನು ಕೂಡ ಕೊಡ್ಲಿಕ್ಕಿದ್ದಾರೆ. ಎನ್ ಡಿ ಸುಂದರೇಶ್ ಅವರನ್ನ ಪರಿಚಯಿಸುವಂತ ಕೆಲಸವನ್ನ ಮಾಡಬೇಕು ಅಂದ್ರು. ನಾವು ಮಕ್ಕಳಿಗೊಂದು ಕಾಂಪಿಟೇಷನ್ ಇಟ್ಟಿತ್ತು. ಬಂದ ಬೆರಳೆಣಿಕೆಯ ಕವನಗಳು ಕೊನೆ ಪಕ್ಷ ಅಷ್ಟು ಜನ ಆದ್ರೂ ಸುಂದರೇಶ್ ಅವರ ಆಳ ಅಗಲ ಎತ್ತರ ಬಿತ್ತರಗಳನ್ನು ಅಧ್ಯಯನ ಮಾಡಿ ಕವನವನ್ನು ಕಟ್ಟಿದ್ದಾರೆ, ಹೊಸದಿದ್ದಾರೆ, ಪ್ರತಿಷ್ಠಾನದ ದತ್ತಿನಿಧಿಗೆ ಪುರಸ್ಕೃತರಾಗಿದ್ದಾರೆ. ಅಂದ್ರೆ ಆ ಐದು ಮಕ್ಕಳನ್ನ ಈ ಕಾರ್ಯಕ್ರಮಕ್ಕೆ ಬಹಳ ಸಂಭ್ರಮದಿಂದ ಸ್ವಾಗತಿಸ್ತೇನೆ. ಅದೇ ರೀತಿ ಕರ್ನಾಟಕ ರಾಜ್ಯೋತ್ಸವದ ಐವತ್ತನೆಯ ಸದವಸರದಲ್ಲಿ ಅಂತರ್ ವಿಶ್ವವಿದ್ಯಾನಿಲಯ ಮಟ್ಟದ ಸ್ಪರ್ಧೆಯಲ್ಲಿ ಬಹುಮಾನ ಗಳಿಸಿದಂಥ ನಮ್ಮ ಕಾಲೇಜು ಪ್ರಥಮ ಬಹುಮಾನ ಗಳಿಸಿದ ನಮ್ಮ ವಿದ್ಯಾರ್ಥಿಗಳು ಇವತ್ತು ತಮ್ಮ ನೃತ್ಯ ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಅವರನ್ನೇ ಈ ಕಾರ್ಯಕ್ರಮಕ್ಕೆ ಆದರದಿಂದ ಬರಮಾಡಿಕೊಳ್ತೇನೆ.
ಕೊಂಡು ಭೂಮಿಯನ್ನು ಹದಗೊಳಿಸಿ ಹಲವಾರು ರೀತಿಯ ಬೆಳೆಗಳನ್ನು ಬೆಳೆಯುತ್ತಿದ್ದರು. ತೆಂಗು, ಅಡಿಕೆ, ಕಬ್ಬು, ಭತ್ತ, ರಾಗಿ, ಜೋಳ, ಹತ್ತಿ, ಸೂರ್ಯಕಾಂತಿ ಇನ್ನೂ ಮುಂತಾದ ಬೆಳೆಗಳನ್ನು, ಹಾಗೆಯೇ ಹಲವಾರು ಬಗೆಯ ಹಣ್ಣಿನ ಗಿಡಗಳನ್ನು ಬಹಳ ಶ್ರದ್ಧೆ ಮತ್ತು ಆಸಕ್ತಿಗಳಿಂದ ಬೆಳೆಸುತ್ತಿದ್ದರು. ಅಷ್ಟೇ ಆಸಕ್ತಿಯಿಂದ ಹೂವಿನ ಗಿಡಗಳನ್ನು, ತರಕಾರಿಗಳನ್ನು ಬೆಳೆಸುತ್ತಿದ್ದರು. ಆಗ ನಾವು ಸಾಕುತ್ತಿದ್ದ ಪ್ರಾಣಿಗಳಾದ ನಾಯಿಗಳು ಹಾಗೂ ಜಾನುವಾರುಗಳನ್ನು ಬಹಳ ಮುತುವರ್ಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಆ ಸಮಯದಲ್ಲಿ ನಮ್ಮ ಬೆಳೆಗಳಿಗೆ ಸರಿಯಾದ ಬೆಲೆ ದೊರಕದ ಕಾರಣ ಚಳುವಳಿಗಳನ್ನು ಸಂಘಟಿಸಲು ಮುಂದಾದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶಿವಮೊಗ್ಗದಲ್ಲಿ ಕಬ್ಬು ಬೆಳೆಗಾರರ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗಳಾಗಿ ಚಳುವಳಿಯನ್ನು ಮುನ್ನಡೆಸಲು ಮುಂದಾದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಚ್ ಎಸ್ ರುದ್ರಪ್ಪನವರು ಅಧ್ಯಕ್ಷರಾಗಿಯೂ ನನ್ನ ಪತಿ ಎನ್ ಡಿ ಸುಂದರೇಶ್ ಅವರು ಕಾರ್ಯದರ್ಶಿಗಳಾಗಿಯೂ ಹೋರಾಟಗಳನ್ನು ರೂಪಿಸತೊಡಗಿದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಆದರೆ ಮೊದಲಿನಿಂದಲೂ ಇವರಿಗೆ ಸಾಹಿತ್ಯದಲ್ಲಿ ಹೆಚ್ಚಿನ ಆಸಕ್ತಿ ಇದ್ದುದರಿಂದ ಅಲ್ಲಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಹಿತ್ಯ ಸಾಂ ಇನ್ನೂ ಮುಂತಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದರು. ಸಾಹಿತ್ಯ ಸಮ್ಮೇಳನಗಳು, ಸರಳ ವಿವಾಹಗಳು ಇನ್ನೂ ಮುಂತಾದ ಕಾರ್ಯಕ್ರಮಗಳನ್ನು ಅಲ್ಲಲ್ಲಿ ಆಗಾಗ ಭಾಗವಹಿಸ್ತಾ ಶಿವ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿದ್ದರು. ಹೀಗಿರುವಾಗ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಉತ್ತರ ಕರ್ನಾಟಕದಲ್ಲಿ ನರಗುಂದ ಗೋಲಿಬಾರ್ ನೀರಿನ ನರಗುಂದ ರೈ ನೀರಿನ ತೆರಿಗೆ ವಿರುದ್ಧ ನರಗುಂದದಲ್ಲಿ ನಲ ನರಗುಂದದಲ್ಲಿ ಚಳುವಳಿ ನಡೆಯ ನಡೆಯತೊಡಗಿ ಆಗ ಅಲ್ಲ, ನರಗುಂದದಲ್ಲಿ ನೀರಿನ ತೆರಿಗೆ ವಿರುದ್ಧ ಚಳುವಳಿ ನಡೆಸ್ತಿದ್ದರು ಅಲ್ಲಿನ ರೈತ ಮುಖಂಡರು. ಆ ಸಮಯದಲ್ಲಿ ಎಚ್ ಎಸ್ ರುದ್ರಪ್ಪನವರು, ನನ್ನ ಪತಿ ಎನ್ ಡಿ ಸುಂದರೇಶರು ಆ ಕಡೆ ಹೆಚ್ಚಿನ ಗಮನ ಹರಿಸಿ ಅಲ್ಲಿಯ ರೈತ ಮುಖಂಡರನ್ನೇ ಸಂಪರ್ಕ ಹೊಂದಿದ್ದು ಆಗಾಗ ಅವರ ಸಂಪರ್ಕದಲ್ಲಿರುತ್ತಿದ್ದರು. ಆ ಸಮಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಬತ್ತರ ಜುಲೈ ಹತ್ತೊಂಬತ್ತು ಇಪ್ಪತ್ತೊಂದರಂದು ನರಗುಂದದಲ್ಲಿ ಗೋಲಿಬಾರ್ನಲ್ಲಿ ನಡೆದ ಗೋಲಿಬಾರ್ನಲ್ಲಿ ಮೂವರು ರೈತರು ಬಲಿಯಾಗಿದ್ದರು. ಈ ವಿಷಯ ತಿಳಿದ ಕೂಡಲೇ ಸಿಟ್ಟಿಗೆದ್ದ ನನ್ನ ಪತಿ ಎನ್ ಡಿ ಸುಂದರೇಶ್ರವರು ಆಗ ಗಾಂಧಿವಾದಿಗಳಾಗಿದ್ದ ಎಚ್ ಎಸ್ ಬಂಧುಗಳೊಡನೆ ಆ ಸ್ಥಳಕ್ಕೆ ಧಾವಿಸಿ ಆ ಕುಟುಂಬದವನ್ನು ಸಂತೈಸಿದರು. ಈ ನರಗುಂದ ಗೋಲಿಬಾರ್ ಪ್ರಕರಣ ಕರ್ನಾಟಕ ರಾಜ್ಯ ರೈತ ಸಂಘದ ಸ್ಥಾಪನೆಗೆ ಕಾರಣವಾಯಿತು. ಮರುದಿನ ಹುಬ್ಬಳ್ಳಿಯಲ್ಲಿ ನಡೆದ ಸಭೆಯಲ್ಲಿ ಎಚ್ ಎಸ್ ರುದ್ರಪ್ಪನವರನ್ನು ಅಧ್ಯಕ್ಷರನ್ನಾಗಿಯೂ ಎನ್ ಡಿ ಸುಂದರೇಶ್ರವನ್ನು ಪ್ರಧಾನ ಕಾರ್ಯದರ್ಶಿಗಳನ್ನಾಗಿಯೂ ಆಯ್ಕೆ ಮಾಡಲಾಯಿತು.
ಅಲ್ಲಿ ಉತ್ತರ ಕರ್ನಾಟಕದ ರೈತ ಮುಖಂಡರ ಸಮನ್ವಯ ಸಮಿತಿಯನ್ನು ರಚಿಸಲಾಯಿತು. ಆ ನಂತರದಿಂದ ಶಿವಮೊಗ್ಗದಲ್ಲಿ ಹಗಲು ರಾತ್ರಿ ಸಭೆಗಳು ನಡೆಯತೊಡಗಿದವು. ಆಗಸ್ಟ್ ಹನ್ನೊಂದರಂದು ಹುಬ್ಬಳ್ಳಿಯಲ್ಲಿ ನಡೆದ ಸಭೆಯಲ್ಲಿ ರೈತರಿಗೆ ಅಗತ್ಯವಿರುವ ಹತ್ತೊಂಬತ್ತು ಬೇಡಿಕೆಗಳನ್ನು ಪಟ್ಟಿ ಮಾಡಲಾಗಿತ್ತು. ಆಗಸ್ಟ್ ಹದಿನೈದರ ಶಿವಮೊಗ್ಗದ ಬೀದಿಗಳಲ್ಲಿ ಬಹುದೊಡ್ಡ ರೈತ ಸಮೂಹದೊಡನೆ ಬಾಯಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಮೌನ ಮೆರವಣಿಗೆ ನಡೆಸುವುದರ ಮೂಲಕ ಕರಾಳ ದಿನವನ್ನಾಗಿ ಆಚರಿಸಲಾಯಿತು. ಅದಕ್ಕಿಂತ ಮೊದಲು ಅಶೋಕನಗರದ ನಮ್ಮ ಮನೆಯಲ್ಲಿ ನಾ ಸ್ವಾತಂತ್ರ್ಯ ದಿನಾಚರಣೆಯ ದಿನ ನಮ್ಮ ಮನೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶ ತಮ್ಮ ದೇಶಭಕ್ತ ಬಂಧುಗಳೊಡನೆ ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ರೀತಿಯನ್ನು ಅಲ್ಲಿ ನಮ್ಮ ಮನೆಯಲ್ಲಿದ್ದ ಕೆಲಸದವರಿಗೆ ವಿವರಿಸಿ ಸಿಹಿ ಹಂಚುತ್ತಿದ್ದರು. ಈ ನರಗುಂದ ಗೋಲಿಬಾರ್ ಪ್ರಕರಣದ ನಂತರ ಈ ಈ ದಿನವನ್ನು ಆ ಈ ಸ್ವಾತಂತ್ರ್ಯ ದಿನ ಈ ಕಾರ್ಯಕ್ರಮವನ್ನು ನಿಲ್ಲಿಸಿ ಕರಾಳ ದಿನವನ್ನಾಗಿ ಆಚರಿಸಲಾಯಿತು. ಆ ನಂತರ ಅಕ್ಟೋಬರ್ ಹದಿನಾರರಿಂದ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಒಂದು ತಿಂಗಳಿಗೂ ಹೆಚ್ಚು ಕಾಲ ಸರದಿ ಪ್ರಕಾರ ಧರಣಿ ಸತ್ಯಾಗ್ರಹ ನಡೆಸತೊಡಗಿದರು. ಆಗಸ್ಟ್ ಅಸಂಖ್ಯಾತ ಮಂದಿಯ ಬದುಕಿನ ಆಧಾರ ಸ್ತಂಭವನ್ನು ಕಳಚಿ ಹೋದಂತಾಗಿತ್ತು. ರೈತ ಚಳವಳಿಯ ಅತ್ಯಂತ ಮಹತ್ವಪೂರ್ಣ ಅಧ್ಯಾಯವೊಂದು ಇವರೊಂದಿಗೆ ಕೊನೆಗೊಂಡಿತು. ಇಂತಹ ಕೆಚ್ಚೆದೆಯ ಹೋರಾಟಗಾರರ ಬದುಕಿನ ನೆನಪುಗಳು ಶಾಶ್ವತವಾಗಿ ಉಳಿಯುವಂಥ ಕೆಲಸಗಳು ನಡೆಯಬೇಕಾಗಿದೆ. ಎಲ್ಲ ರೀತಿಯ ಮಾನವೀಯ ಗುಣಗಳನ್ನು ತಮ್ಮ ಹೋರಾಟದ ಬದುಕಿನ ನಡುವೆ ಎಲ್ಲ ರೀತಿಯ ಮಾನವೀಯ ಗುಣಗಳನ್ನು ಹೊಂದಿದ್ದ ಇವರ ಉನ್ನತ ಆದರ್ಶಗಳನ್ನು ಎಲ್ಲರೂ ಮುನ್ನಡೆಸಿಕೊಂಡು ಹೋಗುವಂತಾಗಲಿ ಎಂದು ಆಶಿಸುತ್ತೇನೆ. ಇನ್ನು ಈ ಕಾರ್ಯಕ್ರಮವನ್ನು ನಡೆಸಲು ನಮಗೆ ಈ ಕಾಲೇಜಿನಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಇಲ್ಲಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಶಂಕರನಾರಾಯಣರವರು ಹಾಗೂ ಇಲ್ಲಿನ ಸಿಬ್ಬಂದಿ ವರ್ಗದವರೆಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಇಲ್ಲಿ.
ಆದರೆ ದುರಂತ ಏನು ಅಂದರೆ, ಅದಾದ ನಂತರ ಈ ನಾನು ನನಗೆ ಗೊತ್ತಿರೋ ಹಾಗೆ ಸುಮಾರು ಈ ಎಚ್ ಎಸ್ ರುದ್ರಪ್ಪನವರು ನಮ್ಮ ಶಿವಮೊಗ್ಗದವರನ್ನೇ ಅವರು, ಎಚ್ ಎಸ್ ಆರು, ಮತ್ತು ಇವರು ಸುಂದರೇಶ್ ಅವರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಲಾಯರ್ ಆಗಿದ್ದರು ಮತ್ತು ಇದಕ್ಕೆಲ್ಲ ಬೇಕಾಗಿರ್ತಕ್ಕಂಥ ಕಾನೂನಾತ್ಮಕವಾದ ಸಹಾಯಗಳನ್ನು ಮಾಡ್ತಾ ಇದ್ದಂಥವರು ಕೂಡ ಆಗಿದ್ದರು. ಇನ್ನೊಂದು ಹೆಸರು ನಾನು ಕೇಳಿದ್ದು ಬಾಬಾಗೌಡ ಪಾಟೀಲ್ ಅಂತೇಳಿ ಉತ್ತರ ಕರ್ನಾಟಕದವರು ಒಬ್ಬರಿದ್ದರು. ಆಮೇಲೆ ಕೆ ಟಿ ಗಂಗಾಧರ್ ಅಂತ ಒಬ್ಬರು ಇಲ್ಲಿ ನಮ್ಮ ಭದ್ರಾವತಿ ಈ ಭಾಗದವರೇ ಒಬ್ಬರಿದ್ದರು. ಈ ಐದು ಹೆಸರುಗಳು ಬಹಳ ಪ್ರಚಲಿತದಲ್ಲಿದ್ದಂತಹ ಕಾಲ ಅದು. ಕ್ರಮೇಣ ಏನಾಯಿತು ಅಂತ ಈ ಏನು ಗೊತ್ತಾಗಲಿಲ್ಲ, ಅದು ಏನಾಯಿತು ರೈತ ಸಂಘಕ್ಕೆ ಅಂತ. ಬಹುಶಃ ಅದೇ ಸ್ಥಿತಿನಲ್ಲಿ ರೈತ ಸಂಘ ಮುಂದುವರೆದಿದ್ದರೆ ಇವತ್ತು ಕರ್ನಾಟಕದ ರೈತರಿಗೆ ಈ ಸ್ಥಿತಿ ದುಸ್ಥಿತಿ ಬರ್ತಾ ಇರಲಿಲ್ಲ. ಸಾಕಷ್ಟು ರಾಜಕೀಯ ಪ್ರೇರಣೆಗೆ ಒಳಗಾದಂತಹ ಕೆಲವು ರೈತ ಮುಖಂಡರುಗಳು ನಿಧಾನವಾಗಿ ತಮ್ಮ ನಡೆಯನ್ನು ರಾಜಕೀಯದ ಕಡೆಗೆ ತಗೊಂಡೋದ್ರು. ಈ ಕಡೆ ರೈತರು ಅನಾಥರಾಗೋದಕ್ಕೆ ಆರಂಭ ಆದರು. ಇವತ್ತು ನಾವು ಆ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೇವೆ. ಆದರೂ ಕೂಡ ಮಧ್ಯದಲ್ಲಿ ಈ ತಾಯಿ ಹೇಳಿದ ಹಾಗೆ ಆ ನೆನಪುಗಳನ್ನು ನಾವು ಮತ್ತೆ ಮತ್ತೆ ನಮ್ಗೆ ಗೊತ್ತಿರುವಂಥವ್ರು ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಬಿತ್ತುತ್ತಾ ಹೋದರೆ ಎಲ್ಲೋ ಒಂದು ಕಡೆ ಮತ್ತೆ ಆ ಬೀಜಗಳು ಮೊಳಿಬಹುದು ಅನ್ನುವಂಥ ಆಸೆ ಬಹುಶಃ ಅವರಿಗೆ. ಹಾಗಾಗಿ ಅವರಿಗೆ ಆ ದೃಷ್ಟಿಯಿಂದ ಮುಂದೆ ಅವರು ನಡೆಸುವಂಥ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ನಮ್ಮ ಇವತ್ತಿನ
ಒಂದು ಗ್ರೀನ್ ರೆವಲ್ಯೂಷನ್ನು, ಇನ್ನೊಂದು ವೈಟ್ ರೆವಲ್ಯೂಷನ್ ಅಂತ ಕರಿತೀವಿ. ಸೊ ಈ ಗ್ರೀನ್ ರೆವಲ್ಯೂಷನ್ ಏನು ಅಂತಂತಂದರೆ, it was a transformation from the old system of growing food to a new system to fulfil the needs of the people. ಅಂದರೆ ನಿಮ್ ನಿಮಗೆ ಈ ಜನ್ರೇಷನ್ನವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ನಮ್ಮ ಜನ್ರೇಷನ್ನಲ್ಲಿ ನಾವು ನೋಡಿದ್ದೀವಿ ಆ ರೇಷನ್ ಅನ್ನೋ ಕಾನ್ಸೆಪ್ಟ್. ಅಂದರೆ ನಮಗೆ ಅಕ್ಕಿ ಬೇಕು, ಗೋಧಿ ಬೇಕು, ಸಕ್ಕರೆ ಬೇಕು ಅಂತಂದರೆ ಕಾಮನ್ ಆಗಿ ಹೊರಗಡೆ ಸಿಗ್ತಾ ಇರಲಿಲ್ಲ. ಅದನ್ನು ನಾವು ರೇಷನ್ ಅಂಗಡಿಯಿಂದ ತಗೊಂಡ್ಬಂದು ಬಳಸಬೇಕಾಗಿರ್ತಿತ್ತು. ಅದು ಕೂಡ ಲಿಮಿಟೆಡ್ ಕ್ವಾಂಟಿಟಿ ಇತ್ತು. ಅದರ ನಂತರ ಈ ಗ್ರೀನ್ ರೆವಲ್ಯೂಷನ್ ಆದ ನಂತರ ಏನಾಗಿದೆ ಅಂತಂದರೆ, ನಾವು ಇವತ್ತು ಏನು ಊಟ ಮಾಡ್ತಾ ಇದ್ದೀವಿ ಅದೆಲ್ಲವೂ ಕೂಡ ಗ್ರೀನ್ ರೆವಲ್ಯೂಷನ್ನಿನ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಈಗ ಮತ್ತೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಮತ್ತೆ ಆರ್ಗ್ಯಾನಿಕ್ ಕಡೆ ಹೋಗ್ತಾ ಇದ್ದೀವಿ. So we are going back to the original type of agriculture. ನನಗೆ ಈ ಸಂದರ್ಭದಲ್ಲಿ ಒಂದು ಸಣ್ಣ ಕತೆ ನೆನಪಾಗ್ತದೆ. ಅವರಿಗೆಲ್ಲ ಸವಲತ್ತು ಇರುತ್ತೆ. ಇವತ್ತು ಒಬ್ಬ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಒಂದು ಲಕ್ಷ ರೂಪಾಯಿ ಸಂಬಳ ತಗೊಳ್ತಾ ಇದ್ರೆ, ಅವನು ರಿಟೈರ್ ಆದ್ರೆ ಅವನಿಗೆ ಮಿನಿಮಮ್.
ಅವರು ರೈತರ ಸಮಸ್ಯೆ ಪರಿಹಾರಕ್ಕಾಗಿ ಸುರಿಸಿದರು ಬೆವರು. ರೈತರಿಗಾಗಿ ರೈತರಿಗೋಸ್ಕರ ಮುಡುಪಿಟ್ಟ ಈ ಜೀವ. ನರಗುಂದ ಗೋಲಿಬಾರ್ ಪ್ರಕರಣದಲ್ಲಿ ರೈತರಿಗಾದ ಸಾವು ನೋವಿಗಾಗಿ ಉಗ್ರ ಹೋರಾಟ ಮಾಡಿದರು ಅಂದು. ಸರ್ಕಾರಕ್ಕೆ ಲೋಡೆಡ್ ಗನ್ ಆದರು ಅಂದು. ಸರ್ಕಾರಕ್ಕೆ ಲೋಡೆಡ್ ಗನ್ ಆದರು ಅಂದು. ಹಸಿರು ತವಳೆ ಇವರ ಚೆಂಡ, ಪಟ್ಟು ಬಿಡದ ಈ ಬಂಡ. ಹಸಿರು ಟವಲ್ಲೇ ಇವರ ಚೆಂಡ, ಪಟ್ಟು ಬಿಡದ ಈ ಬಂಡ. ನೋವನ್ನೇ ಉಂಡ ನಮ್ಮ ಈ ಶೋಭಕ್ಕನವರ ಗಂಡ. ನೋವನ್ನೇ ಉಂಡ ನಮ್ಮ ಈ ಶೋಭಕ್ಕನವರ ಗಂಡ. ಈ ನಿಮ್ಮ ತ್ಯಾಗಕ್ಕಾಗಿ ಈ ನಮ್ಮ ಸುಂದರೇಶ್ ಅವರ ಅಚ್ಚಳಿಯದೆ ಉಳಿಯುವ ಸ್ನೇಹಮಯಿಗೆ ಕೋಟಿ ಕೋಟಿ ರೈತ ಸಮುದಾಯದಿಂದ ಶತಕೋಟಿ ನಮನ, ಶತಕೋಟಿ ನಮನ, ನಮನ, ನಮನ. ಧನ್ಯವಾದ.
ಹೆಸರಾಂತ ಜಡ್ಜ್ ಎನ್ ಡಿ ವೆಂಕಟೇಶ್. ಇಂಥ ಸಂಸ್ಕಾರದ ನೀವು ರೈತರ ಪರವಾಗಿದ್ದ ಈಶ, ರೈತರಿಗೆ ಆಗಿದ್ದೀರಿ ದೇವರ ಜ ದೇವರ ರೂಪದ ಜಗದೀಶ. ಹಲವು ಬಾರಿ ಚಳುವಳಿಯಲ್ಲಿ ಹೊದಿದ್ದೀರಿ ಹಸಿರು ಶಾಲು, ರೈತರನ್ನು ಸಂಘಟ ಸಂಘಟಿಸಿ ಮುಖಂಡತ್ವದಲ್ಲಿ ಹಿಡಿದಿದ್ದೀರಿ ಭಾರಿ ಕೋಲು. ಸಾಲದ ರೈತರ ಜಪ್ತ ಜಪ್ತಿಯಾಗಿದ್ದ ಮಾಲು ಹೋರಾಡಿ ಉಳಿಸುತ್ತಿದ್ದೀರಿ ನಿರಂತರ ರೈತರ ಸೋಲು. ಎಚ್ ಎಸ್ ಆರ್ಗೆ ನೀವು ಅಚ್ಚುಮೆಚ್ಚಿನ ನಾಯಕರು, ಪ್ರತಿ ಹಳ್ಳಿಯಲ್ಲಿಯೂ ರೈತ ಸಂಘಟನೆ ಮುಖಂಡರು. ನಿಮ್ಮ ಸಂಘಟನೆಯಿಂದ ಚೇತರಿಸಿ ಉಸಿರಾಡಿದ ರೈತರು, ಸೊರಗಿದ ರೈತರು ನಿಮ್ಮ ನಿಮ್ಮ ಅಭಯದಿಂದ ಮೇಲೆದ್ದರು. ನೂರಾರು ಹಳ್ಳಿಗಳಲ್ಲಿ ಕಾ ರೈತರು ಕಾಯುತ್ತಿದ್ದರು ನಿಮಗೆ ಕಟ್ಟಿ ತೋರಣ. ನಿಮ್ಮ ಮಾತುಗಳನ್ನು ಆಲಿಸಲು ರೈತರಿಗೆ ಆಗುತ್ತಿತ್ತು ಹೂರಣ. ಪೊಲೀಸ್ ಅಧಿಕಾರಿಗಳಿಗೆ ದಾಖಲಿಸಲು ಆಗುತ್ತಿರಲಿಲ್ಲ ಯಾವುದೇ ಪ್ರಕರಣ. ರೈತರ ಮೇಲೆ ಕೇಸು ದಾಖಲಿಸಲು ಕೊಡಬೇಕಾಗಿತ್ತು ಸೂಕ್ತ ಕಾರಣ. ನಿಮ್ಮ ಹೋರಾಟಕ್ಕೆ ಸ್ಫೂರ್ತಿಯಾಗಿತ್ತು ನಿಮ್ಮ ಬುಲ್ಗಾನಿನ್ ಗಡ್ಡ, ಅದು ಪ್ರತಿಬಿಂಬಿಸುತ್ತಿತ್ತು ಲೆನಿನ್ ತತ್ವದ ಗುಡ್ಡ. ರೈತರ ಪರವಾಗಿ ಹೊಡೆದಿದ್ದೀರಿ ಶೆಡ್ಡ, ಭ್ರಷ್ಟಾಧಿಕಾರಿಗಳಿಗೆ ತೋಡಿದ್ದೀರಿ ಕೆಡ್ಡ. ಓ ಗೆಳೆಯ, ನಿನ್ನಂಥ ಪ್ರಾಮಾಣಿಕ ವ್ಯಕ್ತಿ ಸಿಗುವುದು ಅಪರೂಪ. ಮತ್ತೊಮ್ಮೆ ಹುಟ್ಟಿಬಾ ನೀನು ಧರಿಸಿ ನಿಜರೂಪ. ಈ ಕವನವನ್ನು ಅರ್ಪಿಸುವೆ ನಿನಗೆ ಹಚ್ಚಿ ದೀಪ. ಎಲ್ಲರೂ ನಮ್ಮ ರೈತರು ನೆನಪಿಸಿಕೊಳ್ಳುತ್ತಿರುವರು ಬೆಳಗ್ಗೆ ಧೂಪ. ನಮಸ್ಕಾರ.
ಅನ್ನದಾತರ ಹಿತ ರಕ್ಷಕ ಎನ್ ಡಿ ಸುಂದರೇಶ್ ರವರು. ಬಡ ಕೃಷಿಕರ ಏಳ್ಗೆಗಾಗಿ ಜೀವನ ಮುಡಿಪಾಗಿಸಿದ, ಬಡ ಕೃಷಿಕರ ಏಳ್ಗೆಗಾಗಿ ಜೀವನ ಮುಡಿಪಾಗಿಸಿದ, ರೈತಪರ ರೈತರ ಹಿತಕ್ಕಾಗಿ ರೈತಾಪಿಗಳ ಸ್ಪಂದಿಸಿದ ಅನುರಾಗಿ, ಜನಾನುರಾಗ ಗೆದ್ದ ನೇಗಿಲ ಯೋಗಿ ಎನ್ ಡಿ ಸುಂದರೇಶ್ ರವರು. ಶ್ರಮಿಸಿದರು ಹಗಲಿರುಳು, ಶ್ರಮಿಸಿದರು ಹಗಲಿರುಳು ಮಣ್ಣಿನ ಜನತೆಯ ಹಿತಕ್ಕಾಗಿ, ಶ್ರಮಿಸಿದರು ಹಗಲಿರುಳು ಮಣ್ಣಿನ ಜನತೆಯ ಹಿತಕ್ಕಾಗಿ, ಅಂಜಲಿಲ್ಲ ಅಳುಕಲಿಲ್ಲ, ಅಂಜಲಿಲ್ಲ ಅಳುಕಲಿಲ್ಲ, ನ್ಯಾಯದ ವಿರುದ್ಧ ಮಣಿಯಲಿಲ್ಲ, ಬೆದರಿಕೆಗೆ ಹಿಮ್ಮೆಟ್ಟಲಿಲ್ಲ, ದುಃಖ ದುಗುಡಗಳಿಗೆ ಎದೆಗುಂದಲಿಲ್ಲ, ಗೆಲ್ಲುವ ಧ್ಯೇಯವನ್ನು ಕೈ ಬಿಡಲಿಲ್ಲ ಎನ್ ಡಿ ಸುಂದರೇಶ್ ರವರು. ಸಾಧನೆಯ ಹಾದಿಯಲ್ಲಿ ಬದುಕನ್ನು ಸೃಜಿಸಿದಾತ, ಸಾಧನೆಯ ಹಾದಿಯಲ್ಲಿ ಬದುಕನ್ನು ಸೃಜಿಸಿದಾತ, ಜನರ ಒಳಿತಿಗೆ ಬಸವಳಿದು ದುಡಿದ ನೀತ, ಜನರ ಒಳಿತಿಗೆ ಬಸವಳಿದು ದುಡಿದ ನೀತ, ಕೃಷಿಕನಾಗಿ ಬಾಳು ಸಾಗಿಸಿದಾತ, ಕೃಷಿಕನಾಗಿ ಬಾಳು ಸಾಗಿಸಿದಾತ, ದುಷ್ಕರ್ಮಿಗಳಿಗೆ ಸಿಂಹ ಸ್ವಪ್ನ ನೀತ, ದುಷ್ಕರ್ಮಿಗಳಿಗೆ ಸಿಂಹ ಸ್ವಪ್ನ ನೀತ, ಎಲ್ಲರ ಮನದಲ್ಲಿ ಅಜರಾಮರ ಅಮರ ಅಜರಾಮರ, ಇವರ ಬಾಳೆ ಪುನೀತ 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 ಎನ್ ಡಿ ಸುಂದರೇಶ್ ಅವರು. ಇದಿಷ್ಟು ನಾನು ಒಂದು ಕವನ ರಚನೆ ಮಾಡಿರೋದು ಅವರ ಮಾಡಿದ ಕೆಲಸ ಕಾರ್ಯಗಳಿಗೆ. ಈಗ ನೀವೆಲ್ಲರೂ ಈಗ ಹೈಸ್ಕೂಲ್ ಈಗಾಗಲೇ ಡಿಗ್ರಿ ಸ್ಟೂಡೆಂಟ್ಸ್ ಇದ್ದೀರಾ, ನೀವೆಲ್ಲರೂ ಈಗ ಸಮಾಜದ ಪೌರರಾಗಿದ್ದೀರಾ. ಹಾಗಾಗಿ ಒಂದು ಸಂದೇಶ ನಾನು ಈ ಮತ್ತೊಂದು ಒಂದು ಸಣ್ಣ ಚುಟುಕು ಇದರಲ್ಲಿ ನಿಮಗೆ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ.
ಸಮಾಜದ ಬೆನ್ನೆಲುಬು ರೈತರು. ನಿಮಗೆಲ್ಲ ತಿಳಿದೇ ಇದೆ, ನಮ್ಮ ಭಾರತ ದೇಶ ಸಮಾಜದ ಬೆನ್ನೆಲುಬು ರೈತರಾಗಿ ಪ್ರತಿನಿಧಿಸ್ತಾ ಇದ್ದಾರೆ. ಅದು ಕೇವಲ ಪುಸ್ತಕ ಪ್ರಚಾರಣೆಗೆ ಸೀಮಿತ ಆಗದೆ ಪ್ರತಿಯೊಬ್ಬರು ಬರೀ ನಾವು ಕಂಪ್ಯೂಟರು ಸಾಫ್ಟ್.
ದುಡ್ಡೇ ಎಲ್ಲ ಸರ್ವಸ್ವ ಅಂತ ಆಗಿದೆ. ಹಾಗಾಗಿ ನಮಗೆ ನೀವು ನೋಡಿದಂಗೆ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ, ಆಸ್ಪತ್ರೆಗಳು ಜಾಸ್ತಿ ಆಗ್ತಾ ಇದೆ, ಸಣ್ಣ ವಯಸ್ಸಿನಲ್ಲೇ ಹೃದಯಾಘಾತ ಆಗ್ತಾ ಇದೆ. ಯಾಕಂದರೆ ಕಲಬೆರಕೆ ವಸ್ತುಗಳು, ಎಣ್ಣೆ ನೋಡಿ, ಯಾವುದೇ ನೋಡಿ, ರಸಗೊಬ್ಬರ, ಕೆಮಿಕಲ್ಸ್ ಹಾಕಿ ಬೆಳೀತಾ ಇದ್ದಾರೆ. ಹಿಂದಿನ ಕಾಲದ ಅವರು ಸಾವಯವ ಇದಕ್ಕೆ ಭಾಳ ಒತ್ತನ್ನು ಕೊಟ್ಟಿದ್ದರು ರೈತ ಹೋರಾಟಗಾರರಾಗಿ. ನಾವು ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಂದನೇ ಜಾಗೃತ ಆಗಬೇಕು.
ನಮಗೂ ಮಾಡಬೇಕು. ನಾವು ಅಪ್ಪ ಅಮ್ಮ ಎಲ್ಲ ಅಪ್ಪ ಅಮ್ಮನ ಪೂಜೆ ಮಾಡ್ತೀವಿ. ಅಪ್ಪ ಅಮ್ಮ ಏನ್ ಆಸೆ ಇಟ್ಕೊಂಡಿರ್ತಾರೆ ನಮ್ಮ ಬಗ್ಗೆ? ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು, ಉದ್ಯೋಗ ಮಾಡಬೇಕು, ನ್ಯಾಯವಾಗಿರ್ಬೇಕು, ಒಳ್ಳೆ ಹೆಸರು ತರಬೇಕು ನಮ್ಮಂತನಕ್ಕೆ ಅಂತ ಆಸೆ ಪಟ್ಟಿರ್ತಾರೆ. ನಾವು ಅದನ್ನು ಮಾಡದೆ ಅಣ್ಣ ತಮ್ಮಂದ್ರೆ ಜಗಳ ಮಾಡ್ಕೊಂಡು ಆಸ್ತಿಗಾಗಿ ಹೊಡೆದಾಟ ಮಾಡ್ಕೊಂಡು ನಾವು ತಿಥಿ ಮಾಡಿದ್ರೆ ಆ ತಿಥಿಗೆ ಏನು ಬೆಲೆ ಇಲ್ಲ. ನಾನು ಅದೇ ರೀತಿ ಅದಕ್ಕೋಸ್ಕರ ಸುಂದರೇಶ್ ಅವರು ಇವತ್ತೇನು ಅವರ ನೆನಪು ಅಂತ ಕಾರ್ಯಕ್ರಮ ಇದೆ, ಇವತ್ತು ನಿಮ್ಮಲ್ಲೂ ಸಹ ಇದು ಪ್ರೇರೇಪಣೆ ಆಗ್ಬೇಕು. ಸಮಾಜ ಇವಾಗ ಏನಾಗಿದೆ, ಭ್ರಷ್ಟಾಚಾರನ ಎಲ್ಲರೂ ಒಪ್ಕೊಬಿಟ್ಟಿದ್ದಾರೆ. ಈಗ ಭ್ರಷ್ಟಾಚಾರನ ಎಲ್ಲರೂ ಒಪ್ಕೊಟ್ಟಿದ್ದಾರೆ. ಯಾರೋ ಮೊನ್ನೆ ನಿನ್ನೆ ನನ್ನ ಹತ್ರ ಒಂದು ವಾಟ್ಸಪ್ ಬ್ಯಾಂಕ್ ನೌಕರ ಸಂಘದವ್ರು ಕಟ್ಟಿದ್ರು. ಹದಿಮೂರು ಜನ ಹದಿಮೂರು ಜನಕ್ಕೆ ಅವರು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಹದಿಮೂರು ಜನಕ್ಕೆ. ಅದರಲ್ಲಿ ವಿಡಿಯೋಕಾನ್ ಕಂಪ್ನಿ ಹೆಸರು ಇದೆ, ನಲವತ್ತೆರಡು ಸಾವಿರ ಕೋಟಿ ಸಾಲ ತಗೊಂಡಿದ್ದಾರೆ, ನಮ್ಗೆ ಕಟ್ಟಕ್ಕಾಗಲ್ಲ ಅನ್ನೋದಕ್ಕೆ ನಲವತ್ತು ಸಾವಿರ ಕೋಟಿ ಅವರಿಗೆ ಮನ್ನಾ ಮಾಡಿದ್ದಾರೆ. ನಲವತ್ತು ಸಾವಿರ ಕೋಟಿ. ಯಾರು ನಿಮ್ಮಲ್ಲಿ ಬಡತನದಲ್ಲಿದ್ದವರು ತಮ್ಮ ಮಕ್ಕಳು ಆ ತಂದೆ ತಾಯಿಗಳು ಈಗ ಯಾವ ರೀತಿ ಓದಿಸ್ತಾ ಇದ್ದಾರೆ ಅಂದ್ರೆ, ಮೊದಲೆಲ್ಲ ಓದಿಸಿ ಓದಿಸಿ ಅಂತ ಹೇಳ್ಬೇಕಾಗಿತ್ತು ಪ್ರಿನ್ಸಿಪಾಲ್ರೆ. ಈಗ ಸ್ವತಃ ಎಂತ ಬಡವನಾದ್ರೂ ಅವನಿಗೆ ಊಟ ಇಲ್ಲದೆ ಇದ್ರೆ, ಅವನಿಗೆ ಒಳ್ಳೆ ಬಟ್ಟೆ ಇಲ್ದಿದ್ರು ಮಕ್ಕಳಿಗೆ ಒಳ್ಳೆ ಊಟ ಬಟ್ಟೆ ಕೊಟ್ಟು ಹೆಂಗಾರು ಮಾಡಿ ಸಾಲ ಸೂಲ ಮಾಡಿ ಮಕ್ಕಳನ್ನು ಓದಿಸ್ತಾರೆ ಇವತ್ತು. ಇದೆ ಎಷ್ಟೋ ಜನ ತಂದೆ ತಾಯಿಗಳು ಆ ಕೆಲಸ ಮಾಡ್ತೀಯಾರೆ. ಆದ್ರೆ ಆ ಅವರಿಗೆ ಸರಿಯಾದಂತ ಒಂದು ವ್ಯವಸ್ಥೆ ಇವತ್ತು ಸಿಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಈ ಬಹಳಷ್ಟು ಜನ ಇವತ್ತು ಮೂಲದಲ್ಲಿ ರೈತರೇ ಆಗಿರ್ತಾರೆ, ಆಮೇಲೆ ಬೇರೆ ಬೇರೆ ಉದ್ಯೋಗನ ಆಶ್ರಯಿಸಿ ಬಂದಿರ್ತಾರೆ. ಮೊನ್ನೆ ಭತ್ತ ಬೆಳೆಯ ರೈತರು ಸುಮಾರು ಪ್ರತಿ ವರ್ಷ ಐವತ್ತು ಸಾವಿರ ಎಕರೆಯಲ್ಲಿ ಭತ್ತ ಬೆಳೆಯೋದನ್ನ ನಮ್ಮ ಜಿಲ್ಲೆಯಲ್ಲಿ ರೈತರು ನಿಲ್ಲಿಸ್ತಾ ಇದ್ದಾರೆ ನಿಲ್ಲಿಸ್ತಾ ಇದ್ದಾರೆ ಭತ್ತ ಬೆಳೆಯೋದನ್ನ ಕ್ಲೋಸ್ ಮಾಡ್ತಾರೆ, ಬೇಡ ಅಂತ ತೀರ್ಮಾನ ಮಾಡಿದ್ದಾರೆ. ಜೋಳಕ್ಕೆ ಹೋಗ್ತಾರೆ, ಜೋಳ ಭತ್ತ ಮೊನ್ನೆ ಎಲ್ಲ ಬೀದಿ ಪಾಲಾಗೋತ್ ಮಳೆ ಇಲ್ಲದೆ ಈ ಪರಿಸ್ಥಿತಿ ಆಯ್ತು. ಅಡಿಕೆಯಿಂದ ಇವತ್ತು ಜೀವನ ನಡೀತಿದೆ. ಹಾಗಾಗಿ ಇವತ್ತು ರೈತರು ಬೆಳೆದಂತ ಬೆಳೆಗಳಿಗೆ ಅವರಿಗೆ ಬೆಲೆ ಬರಬೇಕು. ಇವತ್ತು ಕಾಡು ಉಳಿಬೇಕು, ಜಮೀನು ಉಳಿಬೇಕು. ಮನುಷ್ಯ ಪ್ರಾಣಿ ಇವತ್ತು ಅತ್ಯಂತ ಶ್ರೇಷ್ಠ ಪ್ರಾಣಿ. ಆ ಮನುಷ್ಯ ಇವತ್ತು ಬದುಕಲಿಕ್ಕೆ ಬೇಕಾದಂತ ಕಾಗೋಡು ತಿಮ್ಮಪ್ಪನವರು ವಿಧಾನಸಭಾ ಅಧ್ಯಕ್ಷರ ಇವತ್ತು ರಾಜ್ಯದಲ್ಲಿ ನಮ್ಮ ರೈತರು ಅಥವಾ ನಮ್ಮ ಜನ ಒಬ್ಬ ಹುಟ್ಟತಾನೆ, ಒಬ್ಬ ಸಾಯ್ತಾನೆ. ಆದ್ರೆ ಅವನು ಇರೋ ಭೂಮಿ, ಅವನು ವಾಸ ಮಾಡಿರೋ ಮನೆ, ಅವನು ಮಾಡ್ತಿರ್ತಕ್ಕಂಥ ಸಾಗುವಳಿ ಜಮೀನು ಅವನ ಹೆಸರಿಗೆ ಪಟ್ಟ ಆಗದೆ ಇದ್ರೆ ಅವನಿದ್ದು ಸಾರ್ಥಕ ಆಗೋದಿಲ್ಲ. ಅದನ್ನ ಕೊಡ್ಲೇಬೇಕು ಪ್ರತಿಯೊಂದು ಕುಟುಂಬಕ್ಕೆ ಅನ್ನೋ ಮಾತನ್ನ ಅವರು ವಿಧಾನಸಭೆ ಅಧ್ಯಕ್ಷರಾಗಿ ಹೇಳಿದ್ರು.
ಇದ್ದಿದ್ರೆ ಇನ್ನೂ ತುಂಬಾ ರೈತ ಸಂಘ ಗಟ್ಟಿಯಾಗಿ ದೇಶದಲ್ಲಿ ತುಂಬಾ ಚೆನ್ನಾಗಿರ್ತಾ ಇತ್ತು. ಅವರು ಹೊರಟ್ರೆ ಅಂದ್ರೆ ಸಾವಿರಾರು ಜನ ಹೋರಾಟಕ್ಕೆ ಬರ್ತಾ ಇದ್ರು. ಅವ್ರು ಒಂದು ಕರೆ ಕೊಟ್ರೆ ಎಲ್ಲಿ ಬೇಕಾದ್ರೆ ಯಾವ ಹಳ್ಳಿಯಲ್ಲಿ ಹೋದ್ರು ಸುಂದರೇಶ್ವರದ್ದು ಫೋಟೋಗಳು ಹಾಕಿರ್ತಾ ಇದ್ರು. ಸುಂದರೇಶ್ವರ್ ಬರ್ತಾ ಇದಾರೆ ಅಂದ್ರೆ ಆ ಊರಲ್ಲಿ ಏನೋ ಒಂದು ಸಡಗರ, ಒಂದು ಹೋರಾಟಗಾರರು ಬರ್ತಾ ಇದಾರೆ ಅಂದ್ರೆ ಆ ತರದ ದಿವಸಗಳು ಇದ್ವು. ಇವತ್ತು ಆ ತರ ಹೋರಾಟಗಳು ಮತ್ತೆ ರೈತರ ಬಗ್ಗೆ ಅಷ್ಟೊಂದು ವಿಶ್ವಾಸ ಇಲ್ದಂಗೆ ಆಗ್ಬಿಟ್ಟೈತೆ. ಆ ರೈತರ ಬಗ್ಗೆ ವಿಶ್ವಾಸ ಇಲ್ದಂಗೆ ಆಗ್ಬಿಟ್ಟೈತೆ. ರೈತರು ಹೋರಾಟಗಳು ಮಾಡ್ತಾನೆ ಇಲ್ಲ, ಇವತ್ತೇನು ಹೋರಾಟಗಳು ಮಾಡ್ತಾ ಇಲ್ಲ ಅವರು. ಸುಂದರೇಶ್ ಅವರು ಇನ್ನೊಂದ್ ಸ್ವಲ್ಪ ದಿವಸ ಇದ್ದಿದ್ರೆ ರೈತ ಸಂಘ ಇನ್ನೂ ತುಂಬಾ ಸ್ಟ್ರಾಂಗ್ ಆಗಿ ತುಂಬಾ ಚೆನ್ನಾಗಿ ಚಳವಳಿಗಳು ಆಗ್ತಾ ಇದ್ವು.
ಕವಿವರ ರತ್ನಾಕರನ ಕೆರೆ. ಆ ಕನ್ನಡ ಎನ್ನುವುದು ಜೀವನದಿ, ಗಿರಿವನ ಸಂಪದ ಎರಡು ಬದಿ, ಕನ್ನಡ ಎನ್ನುವುದು ಜೀವನದಿ. ಸಹ್ಯಾದ್ರಿಯ ಮಳೆ ಧಾರಾಪುರಿ ಬಳೆ ಕಡಲ ಕಣಿಯ ಘನ ವಿಸ್ತಾರ, ಸಹ್ಯಾದ್ರಿಯ ಮಳೆ ಧಾರಾಪುರಿ ಬಳೆ ಕಡಲ ಕಣಿಯ ಘನ ವಿಸ್ತಾರ, ಮಲೆಘಟ್ಟದ ತುದಿ ಕಡಲಿನ ಅಬ್ಬರ ಮೈಸೂರಿನ ಮಲ್ಲಿಗೆ ಹಾರ, ಮಲೆಘಟ್ಟದ ತುದಿ ಕಡಲಿನ ಅಬ್ಬರ ಮೈಸೂರಿನ ಮಲ್ಲಿಗೆ ಹಾರ. ಆ ಕನ್ನಡ ಎನ್ನುವುದು ಜೀವನದಿ, ಗಿರಿವನ ಸಂಪದ ಎರಡು ಬದಿ, ಕನ್ನಡ ಎನ್ನುವುದು ಜೀವನದಿ. ಆ, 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 ಆ.
ಮತ್ತು ವಂದನ. ಯಾಕೆಂದರೆ ಅದಕ್ಕಿಂತ ಮುಂಚೆ ಎಲ್ಲ ಭಾಷಣಕಾರರು ಸಾಕಷ್ಟು ಒಂದು ರೀತಿ ನಿಮ್ಮ ತಲೆಯನ್ನು ತುಂಬಿರ್ತಾರೆ. ಇವನೇನಪ್ಪ ಮಾತಾಡಬೇಕು ಅಂತ ಒಂದು ತಲೆಯಲ್ಲೂ ಇರುತ್ತೆ. ಇಲ್ಲಿ ವೇದಿಕೆ ಮೇಲೆ ದುಡ್ಡು, ಗೊಬ್ಬರ ಇದರ ಬೆಲೆ ಎಲ್ಲ ತಗೊಂಡಾಗ ರೈತನ ಕೈ ಈಗ ಬರುವ ಹಣ ಬಹಳ ಕಡಿಮೆ, ದಳ್ಳಾಳಿಗಳ ಹೆಚ್ಚು ಅದನ್ನು ಲಾಭ ಮಾಡಿಕೊಳ್ತಾರೆ. ಇಂಥ ಒಂದು ಹೋರಾಟ ನಡೀಬೇಕಾಗಿತ್ತು. ಹಿಂದೆ ಶಿವಮೊಗ್ಗದಲ್ಲಿ ತುಂಗಭದ್ರಾ ಅಂತ ಒಂದು ಶುಗರ್ ಫ್ಯಾಕ್ಟ್ರಿ ಆರಂಭ ಆಯಿತು. ಗುಜರಾತಿನ ಮೂಲದವರು ಅದನ್ನು ಆರಂಭಿಸಿದರು. ಅವರ ಉದ್ದೇಶ ಲಾಭ, ರೈತ ಚಿಂತನೆ ಅಲ್ಲ.
ಆ ಕಬ್ಬು ಬೆಳೆದ ಕಬ್ಬಿಗೆ ಸರಿಯಾದ ಬೆಲೆ ನಿಗದಿತ ಆಗ್ತಿರಲಿಲ್ಲ. ಅವರು ಅರಸಿಕೊಂಡ ಕಬ್ಬಿಗೆ ಟೈ ಸಮಯಕ್ಕೆ ಸಮಯವಾಗಿ ಹಣವನ್ನು ಸಹ ಪಾವತಿಸಿ ಮಾಡ್ತಿರಲಿಲ್ಲ. ಆದರೆ ರೈತನಿಗೆ ಬೇರೆ ದಾರಿ ಇಲ್ಲ, ಅವನ ಹಣ ಪಡೀಲೇಬೇಕು. ಆಗ ಹುಟ್ಟಿದ್ದೇ ರೈತ ಬೆಳೆಗಾರರ ಸಂಘ. ಅನಂತರ ನರಗುಂದ, ನಾಗಸಮುದ್ರ, ಅಲ್ಲಿ ಸಮೀಪದ ನಾಗಸಮುದ್ರ ಆದಂಥ ಈ ರೈತರ ಸಾವು ಫೈರ್ ಆದ ಕಾರಣದಿಂದಾಗಿ ರೈತ ಸಂಘ ಪ್ರತಿಭಟನೆಗೆ ನಿಲ್ಲಬೇಕಾಯಿತು. ಅದರಲ್ಲಿ ಮುಖ್ಯವಾಗಿ ಸುಂದರೇಶ್ರವರು. ಅನಂತರ ಅವರು ವಯೋವೃದ್ಧರಾಗಿದ್ದ ಗಾಂಧಿವಾದಿಯಾದಂಥ ನಿಸ್ವಾರ್ಥ ಮನೋಭಾವದ ಹಿರಿಯ ವ್ಯಕ್ತಿ ಎಚ್ ಎಸ್ ರುದ್ರಪ್ಪನವರನ್ನು ಅಧ್ಯಕ್ಷತೆಯನ್ನಾಗಿ ಮಾಡಿದರು. ಸತತ ಹನ್ನೊಂದು ವರ್ಷಗಳ ಕಾಲ ಈ ಜೋಡಿ, ಒಂದು ರೀತಿ ಜೋಡೆತ್ತು ಅಂತ ಹೇಳ್ಬೋದು. ಒಂದು ಎತ್ತಿಗೆ ವಯಸ್ಸಾಗಿತ್ತು, ಇನ್ನೊಂದು ಎತ್ತಿಗೆ ಹರೆಯ. ಆದರೂ ಅವೆರಡೂ ಸಮತೂಕದಲ್ಲಿ ಈ ರೈತ ಸಂಘವನ್ನು ಎಳೆದುಕೊಂಡು ಹೋದರು. ಆ.